Tumakuru first crime news, ಜನಪರ ನ್ಯಾಯಪರ.
ನಮಸ್ಕಾರ ಸ್ನೇಹಿತರೆ, ತಾವೇನಿದೆಲ್ಲ ನೋಡ್ತಾ ಇದ್ದೀರಾ ಕೇಕು ನೋಡಿ, ಕ್ರಿಸ್ಮಸ್ ಕೇಕ್ ಮಾಡಿದ್ದಾರೆ ಮತ್ತು ರಾಮ ಮಂದಿರ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅದು ಕೇಕಲ್ಲಿ ಮಾಡಿದ್ದಾರೆ ಅಂದರೆ ಬಹಳ ಸಂತೋಷ ಪಡಬೇಕು. ಇಷ್ಟು ಅದ್ಭುತವಾಗಿ ಮಾಡಬೇಕಂದ್ರೆ ಬಹಳ ಕಷ್ಟ. ಮತ್ತು ತಾವು ನೋಡ್ದಂಗೆ ನೋಡಿ, ಮಕ್ಕಳಿಗೋಸ್ಕರ ಜುರಾಸಿಕ್ ಪಾರ್ಕ್ ಅದು ಕೇಕಲ್ಲಿ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಮಾಡಿದ್ದಾರೆ, ತಾವು ನೋಡ್ಬೋದು. ಮತ್ತು ನಾಡಪ್ರಭು ಕೆಂಪೇಗೌಡ ಸ್ಟ್ಯಾಚು ಪುತ್ಥಳಿ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ನೋಡಿ, ಈ ಕಳೆದ ವರ್ಷ ಮತ್ತು ಈ ವರ್ಷದಲ್ಲಿ ಯಾವ್ಯಾವ ಮೂವಿಗಳು ಬಂತು, ಹಿಟ್ಟು ಮತ್ತು ಫ್ಲಾಪು, ಏನು ಹೆಸರು ಮಾಡ್ತಾ ಇತ್ತು ಆ ಮೂವಿಗಳದ್ದು ಒಂದು ಅವಾರ್ಡ್ ಟೈಪು ಇದು ಮಾಡಿದ್ದಾರೆ. ಮತ್ತು ಯು ಬಿ ಸಿಟಿ ಕಾರ್ಡಲ್ಲಿ ಮಾಡಿದ್ದಾರೆ. ಮತ್ತು ನೋಡಿ, ಇಲ್ಲಿ ನೋಡಿ, ಮಕ್ಕಳಿಗೋಸ್ಕರ ಅಂತೂ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಇಷ್ಟು ಚೆನ್ನಾಗಿರುವಂಥ ಕೇಕಲ್ಲಿ ಮಾಡಬೇಕಂದ್ರೆ ಬಹಳ ಕಷ್ಟ, ಆದರೆ ತುಂಬ ಸೂಪರಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡಿ, ಒಂದು ಸಣ್ಣ ಫ್ಯಾಮ್ಲಿ ಥರ ಜಿಂಕೆಯಲ್ಲಿ ಮಾಡಿದ್ದಾರೆ. ಆ, ತಂದೆ ತಾಯಿ ಮತ್ತು ಒಂದು ಮಗು ಇದ್ದಂಗೆ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ನೋಡಿ, ಒಂದು ಕಾರ್ ಮಾಡಿದ್ದಾರೆ. ಮತ್ತು ಶ್ರೀಕೃಷ್ಣ ದೇವ್ರದ್ದು ಒಂದು ಒಳ್ಳೆ ಕೇಕ್ ಮಾಡಿದ್ದಾರೆ. ಮತ್ತು ಮಹಾರಾಣಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ಒಂದು ವೆಡ್ಡಿಂಗ್ ಕೇಕ್ ಮಾಡಿದ್ದಾರೆ. ಮತ್ತು ನೋಡಿ, ಕೇಕಲ್ಲಿ ಮನೆ ಮಾಡಿದ್ದಾರೆ. ಬಹಳ ಸಂತೋಷ ಆಗುತ್ತೆ, ಎಷ್ಟು ಸೂಪರಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ತಾವೆಲ್ಲ ನೋಡಬೇಕಾದ್ರೆ ನಾಲ್ಕು ಕಣ್ಣು ಬೇಕು. ಮತ್ತು ನೋಡಿ, ಮಕ್ಳಿಗೋಸ್ಕರ ಎಷ್ಟು ಸಣ್ಣ ಸಣ್ಣ ಎಷ್ಟು ಸೂಪರಾಗಿ ಮಾಡಿದ್ದಾರೆ ಕೇಕು, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ನೋಡಿ, ಈ ಕಡೆನೂ ಅಷ್ಟೇ ತುಂಬ ಸುಂದರವಾಗಿ ಮಾಡಿದ್ದಾರೆ. ಮತ್ತು ಒಂದು ಬ್ಯಾಟ್ಮನ್ ಮಾಡಿದ್ದಾರೆ. ನೋಡಿ, ಪ್ರತಿಯೊಂದು ಕೇಕನ್ನು ಬಹಳ ಕಷ್ಟಪಟ್ಟು ಮಾಡಿದ್ದಾರೆ. ಇದಕ್ಕೆ ಇದ್ರ ಹಿಂದೆ ಕರೆಕ್ಟಾಗಿ ಮೂರು ಮೂರು ತಿಂಗಳು ಶ್ರಮಪಟ್ಟು ಕೆಲಸ ಮಾಡಿರೋದ್ರಿಂದ ಇಷ್ಟು ಅದ್ಭುತವಾಗಿ ಬಂದಿರೋದು. ಮತ್ತು ಈ ಕೇಕ್ ಶೋನ ನೀವು ತಾವು ನೋಡಬೇಕಾದ್ರೆ ಪ್ಯಾಲೇಸ್ ಗ್ರೌಂಡಲ್ಲಿರುವ ತ್ರಿಪುರ ವಾಸಿನಿ ಗೇಟ್ ನಂಬರ್ ಮೂರಿಗೆ ಬರಬೇಕು. ಮುಂಚೆ ಇದು ಸಂಟ್ ಜೋಸೆಫ್ ಸ್ಕೂಲ್ ಗ್ರೌಂಡಲ್ಲಿ ನಡೀತಾ ಇತ್ತು. ಈ ಸಲ ಯಾವುದೇ ಕಾರಣಾಂತರ ಇಲ್ಲಿ ಮಾಡ್ತಾ ಇದ್ದೀವಿ. ತಾವು ದಯವಿಟ್ಟು ಬರಬೇಕು. ಮತ್ತು ಇದು ಬರೀ ಕೇಕ್ಗಳು ಮಾತ್ರ ನೋಡೋದಂತ ಅಷ್ಟೇ ಅಲ್ಲ, ಮತ್ತು ಇಲ್ಲಿ ಹೊಸ ಹೊಸ ಪ್ರಾಡಕ್ಟ್ಗಳು ಲಾಂಚ್ ಆಗುತ್ತೆ. ಮತ್ತು ಮನೆಗೆ ಬೇಕಾಗಿರೋಂಥ ಸಾಮಗ್ರಿಗಳು ಮತ್ತು ಬಹಳ ಅದ್ಭುತವಾದ ವಸ್ತುಗಳು ತಮಗೆ ಸಿಕ್ಕುತ್ತೆ ಇಲ್ಲಿ. ತಾವು ಬಂದು ವೀಕ್ಷಿಸ್ಬೋದು. ಜೈ ಹಿಂದ್, ಜೈ ಕರ್ನಾಟಕ ಸ್ನೇಹಿತರೆ.
Tumakuru first crime news, ಜನಪರ ನ್ಯಾಯಪರ.